ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಗರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ವಾವ್, ಬಹುಶಃ ನನ್ನ ಪ್ರಕಾರ ಆ ಮೃಗಾಲಯದ ಯಾವುದೇ ಕಾರ್ಯಕ್ರಮ ಆದ್ರೂ ನಿಮ್ಮ ಪ್ರಾರ್ಥನಾ ಗೀತೆ ಇದ್ದೇ ಇರುತ್ತೆ.
ಖಂಡಿತ. ಹೌದು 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 ನಿಜ.
ಹೌದಾ? ಎಷ್ಟ್ ಚೆನ್ನಾಗಿ ಹಾಡ್ತೀರಿ ದೇವು.
Thank you.
So ಇದು ಅಪ್ಪನ ಬಳುವಳಿ.
ಅಪ್ಪನ ಬಳವಳಿ.
ಓಕೆ, ಅಪ್ಪ ಹೇಳ್ಕೊಡ್ತಿದ್ರು ಇದನ್ನೆಲ್ಲ.
ಹಾ, ನಮ್ ತಮ್ಮ ತಾತಾರೆಲ್ಲ ನಾಟಕ ಮಾಡ್ತಿದ್ರು ಅಂತ ಅವಾಗ ಹಿಂದೆ ಎಲ್ಲ ನಾಟಕ ಮಾಡ್ಕೊಂಡು.
ಹಾ, ಓಕೆ. ಹಾ
ನಮ್ ತಂದೆನು ನಮ್ ತಂದೆಗೆ ತುಂಬಾ ಆಸೆ, ಬಟ್ ಏನು ಮಾಡಕ್ ಆಗ್ತಿರ್ಲಿಲ್ಲ.
ಹಾ
ನಮ್ ತಂದೆ ಮೊದಲನೇ ಮಗ ಆಗಿರೋದ್ರಿಂದ ಪಾಪ ಅವ್ರಿಗೆ ತುಂಬಾ ಆಸೆ ಅವ್ರಿಗೆ, ಬಟ್ ದುಡ್ಡಿಲ್ಲ.
ಹಾ ಬಟ್ ದುಡ್ಡಿಲ್ಲ.
ಇಲ್ಲ, ಈವನ್ ದುಡ್ಡು ಅನ್ನೋ ಇದ್ ಬಂದ್ರೆ ನನ್ಗೂ ಕೂಡ ಅವ್ರ ಕಾಲದಲ್ಲೇನೋ ದುಡ್ಡಿರ್ಲಿಲ್ಲ, ಬಟ್ ನನ್ ಕಾಲದಲ್ಲೂ ಈ ತರ ಪರಿಸ್ಥಿತಿಲಿ ನಾನ್ ಬಂದ ಅಂತ ಇವಾಗ ನೆನ್ಸ್ಕೊಂಡ್ರೆ ನನ್ಗೆ ಒಂಥರ ಆಗುತ್ತೆ.
ಹಾ